ನಮಸ್ಕಾರ ವೀಕ್ಷಕರೇ, 27 ನಕ್ಷತ್ರಗಳ ಗುಂಪಿನಲ್ಲಿ ಮೊದಲನೇ ನಕ್ಷತ್ರ ಅಶ್ವಿನಿ ನಕ್ಷತ್ರ. ಇದು ಮೇಷರಾಶಿಯಲ್ಲಿ ಬರ್ತದೆ. ಅಶ್ವಿನಿ ನಕ್ಷತ್ರದವರಿಗೆ ಕೆಲವೊಂದು ನಕ್ಷತ್ರಗಳು ಅದೃಷ್ಟದ ನಕ್ಷತ್ರಗಳು, ಕೆಲವೊಂದು ನಕ್ಷತ್ರಗಳು ದುರಾದೃಷ್ಟದ ನಕ್ಷತ್ರಗಳು. ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ Calendar ಇರ್ತದೆ ಮತ್ತು ಆ Calendar ಮೇಲೆ ನಕ್ಷತ್ರವನ್ನು ಬರೆದಿರ್ತಾರೆ. ಪ್ರತಿದಿನ ನಕ್ಷತ್ರದ ಜೊತೆಗೆ ಆ ನಕ್ಷತ್ರ ಶುರುವಾಗುವ ಹಾಗೂ ಅಂತ್ಯವಾಗುವ ಸಮಯ ಕೂಡ ಬರೆದಿರ್ತಾರೆ. ನಿಮ್ಮ ಅದೃಷ್ಟದ ಹಾಗೂ ದುರದೃಷ್ಟದ ನಕ್ಷತ್ರ ಯಾವುದು ಎನ್ನುವುದನ್ನು ತಿಳಿದುಕೊಳ್ಳುವುದರ ಮೂಲಕ ಶುಭ ದಿನಗಳು ಹಾಗೂ ಅಶುಭ ದಿನಗಳನ್ನು ನೀವೇ ಕಂಡುಕೊಳ್ಬೋದು. ಈ ಶುಭ ನಕ್ಷತ್ರಗಳು ಇರುವ ದಿನ ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಿದಾಗ ಅದರಲ್ಲಿ ಯಶಸ್ಸು ಸಿಗುತ್ತದೆ. ಈ ಶುಭ ನಕ್ಷತ್ರಗಳು ಇರುವ ದಿನ ಮದುವೆ ಆಗಬಹುದು, ಗೃಹ ಪ್ರವೇಶ ಮಾಡಬಹುದು. ಈ ಅದೃಷ್ಟದ ನಕ್ಷತ್ರಗಳು ಬಂದಿರುವ ದಿನ ನೀವು ಉಲ್ಲಾಸದಿಂದಿರುತ್ತೀರಿ, ಖುಷಿಯಾಗಿರುತ್ತೀರಿ, ನಿಮಗೆ ಗೌರವ ಸಿಗುತ್ತದೆ, ಬಾಕಿ ಉಳಿದ ಕೆಲಸಗಳು ಸಂಪೂರ್ಣವಾಗ್ತದೆ, ಅವಕಾಶಗಳು ಬರ್ತದೆ, ಶುಭ ಸುದ್ದಿಗಳು ಬರ್ತದೆ. ಅದೃಷ್ಟದ ನಕ್ಷತ್ರ ಇರುವ ದಿನ ಇಂಟರ್ವ್ಯೂ ಕೊಟ್ಟರೆ ಅದರಲ್ಲಿ ಜಯ ಸಿಗುವ ಸಾಧ್ಯತೆ ಜಾಸ್ತಿ ಇದೆ, ಪರೀಕ್ಷೆ ಬರೆಯಬಹುದು. ಅದೃಷ್ಟದ ನಕ್ಷತ್ರ ಇರುವ ದಿನ ಮದುವೆ ಆದರೆ ಮುಂದಿನ ದಾಂಪತ್ಯದ ಜೀವನ ಕೂಡ ಸುಖಮಯವಾಗಿರುತ್ತದೆ. ಆದ್ದರಿಂದ ನಾನು ನಿಮಗೆ ನಿಮ್ಮ ಅದೃಷ್ಟದ ನಕ್ಷತ್ರಗಳು ಯಾವುವು, ಅದನ್ನು ಕಂಡುಹಿಡಿಯುವುದು ಹೇಗೆ ಎನ್ನುವುದನ್ನು ನೀವೇ ತಿಳಿದುಕೊಳ್ಬಹುದು. ಅದು ಹೇಗೆ ಎಂಬುದನ್ನು ನಾನು ನಿಮಗೆ ಈಗ ತಿಳಿಸಿಕೊಡ್ತೇನೆ. ಅಶ್ವಿನಿ ನಕ್ಷತ್ರ ಮೊದಲ ನಕ್ಷತ್ರ, ಇದು ನಿಮ್ಮ ಜನ್ಮತಾರೆ. ಅದರ ಜೊತೆಗೆ ಮಖ ಮೂಲ ನಕ್ಷತ್ರಗಳು ಕೂಡ ನಿಮ್ಮ ಜನ್ಮತಾರೆ. ಈ ಜನ್ಮತಾರೆಯ ಫಲ ಏನಂದರೆ ದೇಹಾಲಸ್ಯ ಅಂತ ಹೇಳಿದ್ದಾರೆ. ದೇಹಾಲಸ್ಯದ ಜೊತೆಗೆ ಕಾರ್ಯ ಸಾಧನೆ ಕೂಡ ಆಗ್ತದೆ. ಒಂದು ರೀತಿಯಲ್ಲಿ ಮಿಶ್ರ ಫಲವನ್ನು ಹೇಳ್ಬೋದು. ನಿಮ್ಮ ನಕ್ಷತ್ರಕ್ಕೆ ಎರಡನೇ ನಕ್ಷತ್ರ ಭರಣಿ ನಕ್ಷತ್ರ, ಇದು ಸಂಪತ್ತಾರೆ. ಅದರ ಜೊತೆಗೆ ಹುಬ್ಬ ಹಾಗೂ ಪೂರ್ವಾಷಾಢ ನಕ್ಷತ್ರಗಳು ಕೂಡ ಸಂಪತ್ತಾರೆ. ಇದು ಸಂಪತ್ತಿನ ಅಭಿವೃದ್ಧಿಯನ್ನು ಸೂಚಿಸುತ್ತದೆ. ಅಂದರೆ ಈ ನಕ್ಷತ್ರ ಇರುವ ದಿನ ನಿಮಗೆ ಸಂಪತ್ತು ಬರುವ ಸಾಧ್ಯತೆ ಇರ್ತದೆ ಅಂತ ಹೇಳ್ಬೋದು. ನಿಮ್ಮ ನಕ್ಷತ್ರಕ್ಕೆ ಮೂರನೇ ನಕ್ಷತ್ರ ಕೃತಿಕಾ ನಕ್ಷತ್ರ, ಇದು ವಿಪತ್ತಾರೆ. ಅದರ ಜೊತೆಗೆ ಉತ್ತರ ಹಾಗೂ ಉತ್ತರಾಷಾಢ ನಕ್ಷತ್ರಗಳು ಕೂಡ ವಿಪತ್ತಾರೆ. ವಿಪತ್ತಾರೆಯಲ್ಲಿ ಕಾರ್ಯನಾಶವು ಅಂತ ಹೇಳಿದ್ದಾರೆ. ಕಾರ್ಯನಾಶ, ಕೆಲಸ ಕಾರ್ಯಗಳು ಹಾಳಾಗುವಂಥ ಸಾಧ್ಯತೆ ಇರ್ತದೆ. ಇನ್ನು ನಾಲ್ಕನೆಯ ನಕ್ಷತ್ರ ರೋಹಿಣಿ ನಕ್ಷತ್ರ, ಇದು ಕ್ಷೇಮತಾರೆ. ರೋಹಿಣಿ ನಕ್ಷತ್ರದ ಜೊತೆಗೆ ಹಸ್ತ ಹಾಗೂ ಶ್ರವಣ ನಕ್ಷತ್ರಗಳು ಕೂಡ ಕ್ಷೇಮತಾರೆ. ಇದು ನಿಮಗೆ ಕ್ಷೇಮಕರ. ಆ ದಿನ ನೀವು ಕ್ಷೇಮವಾಗಿರುತ್ತೀರಿ.
ಇನ್ನು ಐದನೇ ನಕ್ಷತ್ರ ಮೃಗಶಿರ ನಕ್ಷತ್ರ, ಇದು ನಿಮಗೆ ಪ್ರತ್ಯಕ್ ತಾರೆ. ಅದರ ಜೊತೆಗೆ ಚಿತ್ತ ಹಾಗೂ ಧನಿಷ್ಠ ನಕ್ಷತ್ರಗಳು ಕೂಡ ನಿಮಗೆ ಪ್ರತ್ಯಕ್ ತಾರೆ. ಪ್ರತ್ಯಕ್ ತಾರೆಯಲ್ಲಿ ಕಾರ್ಯನಾಶ, ಕೆಲಸ ಹಾಳಾಗುವಂಥದ್ದು, ಕೆಲಸ ಆಗದೇ ಇರುವಂಥ ಸಾಧ್ಯತೆ ಇರುತ್ತದೆ. ಇನ್ನು ಆರನೇ ನಕ್ಷತ್ರ ಬಹು ಮುಖ್ಯವಾದ ನಕ್ಷತ್ರ, ಇದು ಸಾಧನ ತಾರೆ. ತುಂಬ ಒಳ್ಳೆಯ ನಕ್ಷತ್ರ. ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಹುದು, ಯಾವುದೇ ಪ್ರಮುಖ ಕಾರ್ಯವನ್ನು ಮಾಡಬಹುದು, ಗೌರವ ಸಿಗ್ತದೆ, ಅಂದುಕೊಂಡಿದ್ದನ್ನು ಸಾಧಿಸಬಹುದು, ಶುಭ ಸುದ್ದಿ ಬರುವುದು. ಈ ಹರಿದ್ರಾ ನಕ್ಷತ್ರದ ಜೊತೆಗೆ ಸ್ವಾತಿ ಹಾಗೂ ಶತಭಿಷ ನಕ್ಷತ್ರಗಳು ಕೂಡ ನಿಮಗೆ ಸಾಧನ ತಾರೆ, ಕಾರ್ಯ ಸಾಧನೆ ಆಗ್ತದೆ. ಇನ್ನು ಏಳನೇ ನಕ್ಷತ್ರ ಪುನರ್ವಸು ನಕ್ಷತ್ರ, ಇದು ನೈಧನ ತಾರೆ. ಇದು ತುಂಬ ಕೆಟ್ಟದಾಗಿರುವ ತಾರೆ. ಪುನರ್ವಸು ತಾರೆಯ ಜೊತೆಗೆ ವಿಶಾಖ ನಕ್ಷತ್ರ ಹಾಗೂ ಪೂರ್ವಭಾದ್ರ ನಕ್ಷತ್ರಗಳು ಕೂಡ ನಿಮಗೆ ನೈಧನ ತಾರೆ. ಇದು ಮೃತ್ಯುವನ್ನು ಸೂಚಿಸುವುದು. ಮೃತ್ಯು ಅಂದರೆ ಸಾವು ಬರೋದಿಲ್ಲ, ಆದರೆ ಸಾವಿಗೆ ಸಮಾನ ಕಷ್ಟ ನಷ್ಟಗಳು ಅಥವಾ ಚಿಂತೆ, ವ್ಯಥೆ, ಯೋಚನೆಗಳು ಬರುವಂಥ ಸಾಧ್ಯತೆ ಈ ನಕ್ಷತ್ರದಲ್ಲಿ ಇರುತ್ತದೆ. ಆದ್ದರಿಂದ ಈ ನಕ್ಷತ್ರದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬೇಡಿ. ಈ ನಕ್ಷತ್ರಗಳು ಇರುವ ದಿನ ಯಾವುದೇ ಪ್ರಮುಖ ಕೆಲಸ ಕಾರ್ಯಗಳನ್ನು ಮಾಡಬೇಡಿ. ಇನ್ನು ಎಂಟನೇ ನಕ್ಷತ್ರ ಪುಷ್ಯ ನಕ್ಷತ್ರ. ಪುಷ್ಯ ನಕ್ಷತ್ರದ ಜೊತೆಗೆ ಅನುರಾಧ ಹಾಗೂ ಉತ್ತರ ಭಾದ್ರ ನಕ್ಷತ್ರಗಳು ನಿಮಗೆ ಮಿತ್ರ ತಾರೆ. ಇದು ಮಿತ್ರರ ಕೂಟ, ಸಂತೋಷವನ್ನು ಸೂಚನೆ ಮಾಡ್ತದೆ. ಇದು ಸಾಮಾನ್ಯವಾಗಿ ಒಳ್ಳೆಯ ತಾರೆ. ಈ ತಾರೆ ಬಂದ ದಿನ, ಈ ನಕ್ಷತ್ರ ಬಂದ ದಿನ ನಿಮಗೆ ಒಳ್ಳೆಯ ಫಲಗಳು ಸಿಗುತ್ತವೆ. ಇನ್ನು ಕೊನೆಯ ತಾರೆ ಒಂಬತ್ತನೇ ತಾರೆ ಆಶ್ಲೇಷ ನಕ್ಷತ್ರ. ಇದು ಪರಮ ಮೈತ್ರ ತಾರೆ. ಆಶ್ಲೇಷ ನಕ್ಷತ್ರದ ಜೊತೆಗೆ ಜ್ಯೇಷ್ಠ ನಕ್ಷತ್ರ ಹಾಗೂ ರೇವತಿ ನಕ್ಷತ್ರಗಳು ನಿಮಗೆ ಪರಮ ಮೈತ್ರ ತಾರೆ. ಇದು ಪುತ್ರ ಲಾಭವನ್ನು ಸೂಚನೆ ಮಾಡುತ್ತದೆ. ಒಳಿತು ಕೆಡುಕು ಎರಡನ್ನು ಅನುಭವಿಸ್ತೀರಿ ಅಂತ ಹೇಳ್ಬೋದು. ಇದು ಮಿಶ್ರ ಫಲವನ್ನು ಸೂಚನೆ ಮಾಡ್ತದೆ. ನೀವು ನಿಮ್ಮ ಮನೆಯ ಕ್ಯಾಲೆಂಡರಲ್ಲಿ ಯಾವ ನಕ್ಷತ್ರ ಇದೆ, ಅದು ಯಾವ ಸಮಯದಿಂದ ಪ್ರಾರಂಭವಾಗಿ ಎಷ್ಟು ಸಮಯದವರೆಗೆ ಇರುತ್ತದೆ ಅನ್ನೋದನ್ನು ನೋಡಿಕೊಂಡು, ಆ ನಕ್ಷತ್ರ ನಿಮಗೆ ಶುಭವೋ ಅಶುಭವೋ ಅಂತ ನೋಡಿಕೊಂಡು ಯಾವುದೇ ಉತ್ತಮ ಪ್ರಮುಖ ಕಾರ್ಯವನ್ನು ಮಾಡುವುದು ಒಳ್ಳೆಯದು. ಅದರಲ್ಲೂ ಮುಖ್ಯವಾಗಿ ಈ ನೈದನ ತಾರೆಯನ್ನು ಅವಾಯ್ಡ್ ಮಾಡಿ, ಎಲ್ಲ ಪ್ರಮುಖ ಕಾರ್ಯಗಳಿಗೂ ಅವಾಯ್ಡ್ ಮಾಡಿ. ನಿಮ್ಮ ನೈದನ ತಾರೆ ಅಂದರೆ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ವಿಶಾಖ, ಪೂರ್ವಭಾದ್ರ ಹಾಗೂ ಪುನರ್ವಸು. ಅದೇ ರೀತಿ ಸಾಧನೆ ತಾರೆಯಲ್ಲಿ ನೀವು ಯಾವುದೇ ರೀತಿಯ ಪ್ರಮುಖ ಕಾರ್ಯಗಳನ್ನು ಮಾಡ್ಬೋದು, ಶುಭ ಕಾರ್ಯಗಳನ್ನು ಮಾಡ್ಬೋದು, ಪರೀಕ್ಷೆ ಬರಿಬೋದು, ಇಂಟರ್ವ್ಯೂಗೆ ಹೋಗ್ಬೋದು, ಯಾವುದೇ ಸ್ಟೇಜ್ ಕಾಂಪಿಟೇಷನ್ ಮಾಡ್ಬೋದು, ಪ್ರಯಾಣಕ್ಕೆ ಹೋಗ್ಬೋದು, ಯಾವುದೇ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ಆ ಸಾಧನ ತಾರೆಗಳು ಇನ್ನೊಮ್ಮೆ ಹೇಳ್ತೀನಿ, ಆರ್ದ್ರ, ಸ್ವಾತಿ ಹಾಗೂ ಶತಭಿಷ. ಇಷ್ಟು ನಕ್ಷತ್ರಗಳಲ್ಲಿ ನಿಮಗೆ ಸಾಧನೆ ತಾರೆ ಅತ್ಯಂತ ಶುಭ ಫಲವನ್ನು ನೀಡಿದರೆ, ನೈದನ ತಾರೆ ಕಷ್ಟವನ್ನು, ತೊಂದರೆಯನ್ನು, ಸಾವಿಗೆ ಸಮಾನವಾದ ತೊಂದರೆಯನ್ನು, ಚಿಂತೆಯನ್ನು ನೀಡ್ತದೆ. ಆದ್ದರಿಂದ ಈ ಎರಡು ನಕ್ಷತ್ರಗಳನ್ನು ನೀವು ಗಮನದಲ್ಲಿಟ್ಟುಕೊಳ್ಳಬೇಕಾಗ್ತದೆ.